ನನ್ನ ಮಗ ಏನಿಲ್ಲ ಹುಡುಗರು ತಲೆ ಕೆಡಸಾವಲ್ಲ, ಹುಡುಗ್ಯಾರ ತಲೆ ಕೆಡಸಾವ ನನ್ನ ಮಗನ. ನನ್ನ ಮಗ ಏನಿಲ್ಲ ಹುಡುಗರು ತಲೆ ಕೆಡಸಾವಲ್ಲ, ಹುಡುಗ್ಯಾರ ತಲೆ ಕೆಡಸಾವ ನನ್ನ ಮಗನ. ಅಯ್ಯಪ್ಪ ಸ್ವಾಮಿ ಮೇಲೊಂದು ಹಾಡು ಹೇಳಂತ ಹೇಳಿ ಬಾನಳ್ಳಿ ರಮೇಶ್ ಸ್ವಾಮಿಯವರು 201 ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ತುಂಬಾ ಆಭಾರಿಯಾಗಿದ್ದೇನೆ. 301 ಕೊಟ್ಟಿದ್ರೆ ತುಂಬಾ ಆಭಾರಿಯಾಗಿದ್ದೇನೆ. ಹುಟ್ಟೂರಿಗೆ ಹೋದರೆ ನನ್ನ ಕಟ್ಟಿ ಬರೀತಾರೆ, ಅನ್ನು ಚಾಲ ಹಾಡಿದ್ರ 501 ಕೊಟ್ಟಾರ ನನ್ನ ಗೆಳೆಯರ ಬಳಗ. ಅವ್ರಿಗೆ ತುಂಬಾ ಬರಿಯಾದೆ. ಇಲ್ಲಿ ಏನ್ ಹೇಳ್ಯಾರಂದ್ರ ಸಸಿಯಾಗಿ ಅತ್ತಿಗೆ ಹೇಳ್ಬೇಕಿರ್ಲಿಕ್ಕ ಗಂಡಗ್ ಹೇಳ್ಬೇಕು. ಆ ಹುಡುಗಿ ಬಂದಾಳಂತ, ಹುಡುಗ ತಲೆ ಕೆಡ್ಸ್ಯಾಳಂತ. ಆಹಾ, ಹುಡುಗರು ತಲೆ ಕೆಡಿಸುವಂತವ್ರು ನನಗ ಬೇಕ. ಇಲ್ಲಿ ಏನಾಗೈತಿ, ಅವ್ರ ಪ್ರಕಾರ ಹಾಡೋಣ. ಜಾತ್ರಾಗ ಬಂದ ಹುಡುಗ ತಲೆ ಕೆಡಿಸಿಲ್ಲ, ಆಕಿ ನನ್ನ ಮಗನ ತಲೆ ಕೆಡಿಸ್ಯಾಳ. ಅವಾಗ ಹೇಳ್ತಾಳ ಆಕಿ ಏನಂತ, ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದ ನಾರತವ ಕೂದಲ. ಹಾಡೇನೈತಂದ್ರ, ಯಾವೂರ ಹೆಣ್ಣ ನನ್ನ ಮಗನ ಬೆನ್ನ ಹತ್ತೀಕಿ ಬಂದಾಳ, ಹತ್ತೀಕಿ ಬಂದಾಳ. ಟ್ಯೂಷನ್ ಹೋಗಿಲ್ಲ ಈಕಿ ಫ್ಯಾಷನ್ಗೆ ಬಿದ್ದಾಳ, ಜೀನ್ಸ ಪ್ಯಾಂಟ ಹಾಕಿ ನನ್ನ ಮನಿ ಹೊಕ್ಕಾಳ. ಇದ ನನ್ನ ಮಗನ ಬೆನ್ನ ಹತ್ತಿ ಬಂದಾಕಿ ಸ್ಟೋರಿ. ಅಲ್ಲೇ ನನ್ನ ಸೊಸಿ ಆಗಾಕಿ ಎದುರಾಳಿ ಏನಾಗ್ಬೇಕ, ನಾ ಹಿಂಗ ಹಾಕೊಳ್ಳೋ ಪ್ಯಾಂಟ್ ಹಿಂಗ ಹಾಕೊಳ್ಳೋ ಅಂಗಿ ಅಂದ್ರೆ ಸೊಸಿಯಾಗಿ ಆಡ್ಬೇಕು. ಇದು ನನ್ನ ವಾದ. ಯಾವ ಹೆಣ್ಣ ನನ್ನ ಮಗನ ಬೆನ್ನ ಹತ್ತಿ ಬಂದಾಳ, ಹತ್ತಿ ಬಂದಾಳ.
ಟ್ಯೂಷನ್ ಹೋಗಿಲ್ಲ ಈಕಿ ಪ್ಯಾಟರ್ಗಿದ್ದಾಳ, ಜೀನ್ಸ ಪ್ಯಾಂಟ ಹಾಕಿ ಮನೆಗೆ ಬಂದಾಳ. ಬಂದಾಳೀಕಿ ಯಾವೂರ, ಹತ್ತಿ ಬಂದಾಳ ಅಕ್ಕಿ ಬೆನ್ನ. ಅವಾಗ ಸೊಸಿ ಹೆಂಗ್ ಹೆಂಗ್ ಬಂದಾಳ ಮನೆಗೆ ಬರ್ಬೇಕಾದ್ರೆ, ಏ ಕುಂಕುಮ ಹಣ್ಣಿನ ಮೇಲೆ ಮರತಾಳ, ಕಾಕಿ ಕಟ್ಟಿ ಕೈ ಹಚ್ಚಾಳ.
ಏ ಏ ಅಂಜನಿ, ಕಟ್ ಕಟ್ ಮಾಡ್ಲೆ ನಂಗ ಮಾಡ್ಲೆ? ಸಾಕಾ ಸಾಕಾ?
ಏ ಹಣಿ ಮೇಲೆ ಕುಂಕುಮ ಮರತಾಳ, ತುಟಿಗೆ ಲಿಪ್ಸ್ಟಿಕ್ ಹಚ್ಚಾಳ.
ಪೂರ ಮುಗಿಯೋವರೆಗೆ ಇರ್ಲಿ.
ಜೀನ್ಸ ಪ್ಯಾಂಟ್ ಹಾಕಿ ಶರ್ಟ್ ಹಾಕಿ ಹೀರೋಯಿನ್ ಗಟ್ಟಿ ಕಾಣ್ತಾಳ. ಈಕ್ಯಾ ಊರ ಹೆಣ್ಣ, ಮನೆಗೆ ಅಕ್ಕಿ ಬಂದಾಳ, ಮನೆಗೆ ಈಕಿ ಬಂದಾಳ. ಆ ಏ ಮುಂಜಾನೆ 8ಕ್ಕೆ ಹೇಳ್ತಾಳ, ಬೆಟ್ಟ ಕಾಫಿ ಕೇಳ್ತಾಳ. ಮುಂಜಾನೆ 8ಕ್ಕೆ ಹೇಳ್ತಾಳ, ಬೆಟ್ಟ ಕಾಫಿ ಕೇಳ್ತಾಳ. ಪೂಜೆ ಪುರಸ್ಕಾರ ಮಾಡ್ತಾಳ, ಪೂಜೆ ಪುರಸ್ಕಾರ ಮುಲ್ತಾಳ, ಯಮ್ಮ ಟಿವಿ ಹಚ್ಚಾಳ. ಈಕ್ಯಾ ಊರ ಹೆಣ್ಣು, ಬೆನ್ನ ಹತ್ತಿ ಬಂದಾಳ, ಬೆನ್ನ ಹತ್ತಿ ಬಂದಾಳ. ಆ ಅವಾಗ ಅತ್ತಿ ಏನ್ ಮಾಡ್ತಾಳ? ಸೊಸಿ ಸಣ್ಣಾಕಿ ಆದಾಳ, ಏ ಸೊಸಿ ಸಣ್ಣಾಕಿ ಆದಾಳ, ಈಗಿನ ಫ್ಯಾಷನ್ಗೆ ಬೀತಾಳ. ಈಕಿ ಸಣ್ಣಾಕಿ ಆದಾಳ, ಫ್ಯಾಷನ್ಗೆ ಸೊಸಿ ಬೀತಾಳ. ಇಂದಲ ನಾಳೆ ನನ್ನ ಸೊಸಿ, ಇಂದಲ ನಾಳೆ ನನ್ನ ಸೊಸಿ, ನನ್ನ ಮಾತ ಕೇಳ್ತಾಳ. ಅಂದ್ರ ಅತ್ತಿ ಏನ್ ಹೇಳ್ತಾಳ, ಇಂದ ನಾಳೆ ಸಣ್ಣಾಕಿದ್ದಾಳ, ಬರ್ಬರ್ತ ಬುದ್ಧಿ ಕಲಿತಾಳ ಅಂತ ಬುದ್ಧಿಗಳನ್ನ ಹೇಳ್ತಾಳ. ಆಕಿ ಮಗಳಂತ ತಿಳಿದಿರ್ತಾಳ ಯಾರ ಅತ್ತಿ. ಯಾವ ಹೆಣ್ಣು ಬೆನ್ನ ಹತ್ತಿ ಬಂದಾಳ, ಬೆನ್ನ ಹತ್ತಿ ಬಂದಾಳ.
ಕಣವಿ ಹೊನ್ನಾಪುರದಾಗ ಕರಿಯಮ್ಮ ತಾಯಿ ನೆನೆದಾಳ. ಕಣವಿ ಹೊನ್ನಾಪುರದಾಗ ಕರಿಯಮ್ಮ ತಾಯಿ ನೆನೆದಾಳ. ಭಕ್ತಿಯಿಂದ ಪಾದ ಹಿಡಿದು ಮುಕ್ತಿ ದಾರಿ ಕೊಡ್ತಾಳ. ಯಾವ ಹೆಣ್ಣ? ಬೆನ್ನ ಹತ್ತಿ ಬಂದಾಳ, ಬೆನ್ನ ಹತ್ತಿ ಬಂದಾಳ.
ಕಾಕ.
ನನ್ನ ಮಗ ಏನಿಲ್ಲ ಹುಡುಗರು.